ಅಂದರೆ ಆ ಪ್ರಾಣಾಯಾಮ ಮಾಡುವಾಗ ನಿಮಗೆ ಬರೋ ಅಡ್ವಾಂಟೇಜ್ ಏನಂದರೆ, ಆ ಪ್ರಾಣ ಒಳಗಡೆ ಪ್ರಾಣ ಉದ್ಧಾರ ಆಗುತ್ತೆ, ಮೇಲಿಗೆ ಬರುತ್ತೆ, ಪ್ರಾಣಶಕ್ತಿ ಮೇಲಿಗೆ ಬರುತ್ತೆ. ಶಕ್ತಿ ಅಂದರೆ ಎನರ್ಜಿ, ಎನರ್ಜಿ ಮೇಲಿಗೆ ಬರುತ್ತೆ. ಯಾವಾಗ ನೀವು ಎನರ್ಜಿ ಕಮ್ಮಿ ಆಗಿದೆಯೋ ಆವಾಗೇ ನಿಮಗೆ ಮನಸ್ತಾಪಗಳು ಬರೋದು, ಸಂತೋಷ ಇಲ್ಲದೆ ಇರೋದು, ನಿಮಗೆ ಎಲ್ಲ ಕಾಮ ಕ್ರೋಧ ಮದ ಲೋಭ ಮಾತ್ಸರ್ಯಗಳು ಇವೆಲ್ಲ ಬರೋದು ಯಾವಾಗ ಅಂದರೆ ಈ ಪ್ರಾಣಶಕ್ತಿ ಕಮ್ಮಿ ಆಗಿದೆ ಅಂತ ಅರ್ಥ. ಯಾವಾಗ ಪ್ರಾಣಶಕ್ತಿ ಮೇಲಕ್ಕಾಗಿ ಅವೇನೂ ಇರೋದಿಲ್ಲ. ಅರ್ಥ ಆಯ್ತಾ ಸರ್? ಸೊ ಆ ಥರ ನೀವು ಉಸಿರುಗಳು ತಗೋಬೇಕು. ಅಂದರೆ ಹೊಟ್ಟೆದಲ್ಲಿ, ಚೆಸ್ಟಲ್ಲಿ, ಕಾಲರ್ ಬೋನಲ್ಲಿ ತ್ರೀ ಡೈಮೆನ್ಷನಲ್ ಬ್ರೀದಿಂಗ್. ಅಂದರೆ ನೀವು ಉಸಿರು ಎಳ್ಕೋವಾಗ ಕೆಳಗಡೆಯಿಂದ ನೋಡಿ, ಇವಾಗ ಒಟ್ಟಿಗೆ ಮಾಡೋಣ. ಒಟ್ಟಿಗೆ ಅಂದರೆ ಇದು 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 ತಗೊಳ್ಳುವಾಗ ಎಲ್ಲಿಂದ ತಗೋಬೇಕು ಗೊತ್ತಾ? ಉಸಿರು ಕೆಳಗಡೆಯಿಂದ ನೋಡಿ, ದೀರ್ಘವಾಗಿ ತಗೊಂಡು ಹಿಂಗೆ ಕೆಳಗಡೆ ಹೊಟ್ಟೆ ಆಯಿತು, ಚೆಸ್ಟ್ ಭಾಗ ಆಯಿತು, ಮತ್ತು ಇಲ್ಲಿಗೆ ಬಂತು, ಇಲ್ಲಿ ಸ್ವಲ್ಪ ಸ್ವಲ್ಪ ಶಬ್ದ ಆಯಿತು, ಆಮೇಲೆ ಮೇಲಕ್ಕೆ ಬಂತು. ಮೇಲಕ್ಕೆ ಬಂದು ಎಲ್ಲಿಗೆ ಹೋಗುತ್ತೆ? ಆಜ್ಞಾ ಚಕ್ರ ಕಡೆ ಹೋಗುತ್ತೆ. ಇಲ್ಲಿ ಮೇಲೆ ಎಲ್ಲ ಸರ್ಫೇಸ್, ಇಲ್ಲೆಲ್ಲ ಆಜ್ಞಾ ಚಕ್ರ ಇರೋದು ಒಳಗಡೆ. ಇಲ್ಲಿ ಹೋಲ್ ಮಾಡಿದ್ರೆ, ಬ್ರಹ್ಮರಂಧ್ರದಲ್ಲಿ ಹೋಲ್ ಮಾಡಿದ್ರೆ ಆಜ್ಞಾ ಚಕ್ರ ತಾಕುತ್ತೆ. ಇಲ್ಲಿ ಸಹಸ್ರಾಷ್ಟ್ರ, ಇಲ್ಲಿ ಪಿನಿಯಲ್ ಗ್ಲ್ಯಾಂಡ್ ಇರುತ್ತೆ, ಇಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡ್ ಇರುತ್ತೆ ಒಳಗಡೆ.